ನಮಸ್ತೆ ವೀಕ್ಷಕರೇ, ನಾನು ಪ್ರಮೋದ ಕರಗೂರು. ಇವತ್ತಿನ ಪ್ರಮೋದವಾಣಿ ಯೂಟ್ಯೂಬ್ ಚಾನಲ್ ಕಾರ್ಯಕ್ರಮಕ್ಕೆ ಸ್ವಾಗತ. ನನ್ನ ಕಾರ್ಯಕ್ರಮ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ಸ್ ಮಾಡಿ. ಸಾಧ್ಯವಾದಷ್ಟು ನನ್ನ ಯೂಟ್ಯೂಬ್ ಚಾನಲ್ ಆಗಿರ್ತಕ್ಕಂಥ ಪ್ರಮೋದವಾಣಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ನಾನು ಆರಂಭಿಸ್ತಿದ್ದೀನಿ. ಇವತ್ತಿನ ಒಂದು ಈ ವಿಡಿಯೋ ಕಾರ್ಯಕ್ರಮದಲ್ಲಿ ದೇಶದ ಕೋಟ್ಯಂತರ ರೈತರ ಹಣೆ ಬರ ಬರೀತಕ್ಕಂಥ ನೈಋತ್ಯ ಮುಂಗಾರು ಮಾರುತ ಇದರ ಪ್ರಕ್ರಿಯೆ ಹೇಗಿದೆ ಇದರ ಕುರಿತು ಸಣ್ಣ ವಿಡಿಯೋ ಕಾರ್ಯಕ್ರಮವನ್ನು ನಡೆಸ್ಕೊಡ್ತೀನಿ ವೀಕ್ಷಕರೇ. ನಾನು ಎರಡು ಕಳೆದ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸಿದ್ದೆ, ಬಂಗಾಳ ಕೊಲ್ಲಿಗೆ ಹೊಂದ್ಕೊಂಡಂತೆ ಒಂದು ಸುಳಿಗಾಳಿ ಸುಳಿ ಸುಳಿದಾಡ್ತಾ ಇದೆ. ಇದರ ಒಂದು ಪ್ರಭಾವ ಮುಂದಿನ ದಿನಗಳಲ್ಲಿ ಅಂಡಮಾನ್ ಅಂತ ಅಂದರೆ ಅಂಡಮಾನ್ ನಿಕೋಬಾರ್ ದ್ವೀಪದ ಮೇಲೆ ಪ್ರಭಾವವನ್ನು ಬೀರುತ್ತೆ ಅಂತ. ಅದರಂತೆ ಈಗಾಗಲೇ ಇದರ ಒಂದು ಪ್ರಭಾವ ಹೆಚ್ಚಿರೋ ಕಾರಣ ದಕ್ಷಿಣ ಭಾರತದ ಮೇಲೂ ಕೂಡ ಪ್ರಭಾವವನ್ನು ಬೀರ್ತಾ ಇದೆ. ಅಂದರೆ ಮುಂದಿನ ಎರಡು ಮೂರು ದಿನಗಳ ಕಾಲ ದಕ್ಷಿಣ ಭಾರತದ ರಾಜ್ಯಗಳಾದಂಥ ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ, ಕರ್ನಾಟಕ, ಗೋವಾದ ಕೊಂಕಣ ತೀರ ಪ್ರದೇಶ, ಮಹಾರಾಷ್ಟ್ರಕ್ಕೆ ಹೊಂದ್ಕೊಂಡಂತೆ ಮುಂದಿನ ಎರಡು ಮೂರು ದಿನಗಳಲ್ಲಿ ಮೋಡದ ದಟ್ಟ ಮೋಡ ಕವಿದ ವಾತಾವರಣ ನಿರ್ಮಾಣ ಆಗುತ್ತೆ. ಹಾಗೆ ಒಂದಷ್ಟು ಪ್ರದೇಶಗಳಲ್ಲಿ ಮಳೆಯಾಗ್ತಕ್ಕಂಥ ಲಕ್ಷಣಗಳು ಕೂಡ ಗೋಚರ ಆಗ್ತಿವೆ ವೀಕ್ಷಕರೇ. ಎಲ್ಲೆಲ್ಲಿ ಮಳೆಯಾಗಬಹುದು, ಮುಂದಿನ ದಿನಗಳಲ್ಲಿ ಮುಂಗಾರು ಪ್ರಕ್ರಿಯೆ ಹೇಗಿರುತ್ತೆ ಕುರಿತು ಸಣ್ಣ ವಿಡಿಯೋ ಕಾರ್ಯಕ್ರಮವನ್ನು ನಿಮಗೆ ಮುಂದೆ ಹೇಳಲಿಕ್ಕೆ ಬಯಸ್ತೀನಿ. ನೀವು ಗಮನಿಸಬಹುದು, ಭಾರತೀಯ ಹವಾಮಾನದ ಸ್ಯಾಟಲೈಟ್ ಇಮೇಜನ್ನು ದಟ್ಟವಾದಂಥ ಒಂದು ಮೋಡದ ಸಾಲಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದನ್ನು ನೀವು ನೋಡ್ಬೋದು. ನಮ್ಮ ಕರ್ನಾಟಕಕ್ಕೆ ಹೊಂದ್ಕೊಂಡಂತೆ, ಹಾಗೆ ಕೇರಳ ಹಾಗೂ ತಮಿಳುನಾಡು, ಆಂಧ್ರ ಪ್ರದೇಶ ಹಾಗೂ ತೆಲಂಗಾಣ ಈ ಭಾಗಕ್ಕೆ ಹೊಂದ್ಕೊಂಡಂತೆ, ಹಾಗೂ ಒರಿಸ್ಸಾದ ಗಡಿ ಭಾಗಕ್ಕೆ ಹೊಂದ್ಕೊಂಡಂತೆ, ಹಾಗೆ ಅಂಡಮಾನ್ ನಿಕೋಬಾರ್ ದ್ವೀಪದ ಸುತ್ತಮುತ್ತ ಹಾಗೂ ಮಯನ್ಮಾರ್ ಗಡಿಗೆ ಹೊಂದ್ಕೊಂಡಂತೆ ಕೂಡ ದಟ್ಟವಾದಂಥ ಮೋಡದ ಸಾಲನ್ನು ಇಲ್ಲಿ ನೀವು ಗಮನ ಇದನ್ನು ನಾವು ಟ್ರಪ್ ಅಂತ ಕರಿತೀವಿ. ಇದರ ಒಂದು ಪ್ರಭಾವ ದಕ್ಷಿಣ ಭಾರತದ ಮೇಲೆ ಮುಂದಿನ ಎರಡು ಮೂರು ದಿನಗಳ ಕಾಲ ಇರುತ್ತೆ. ಅಂದರೆ ಇಲ್ಲಿ ದಕ್ಷಿಣ ಅಂಡಮಾನ್ ನಿಕೋಬಾರ್ ದ್ವೀಪಕ್ಕೆ ಮಾನ್ಸೂನ್ ಮಾರುತಗಳು ಮೂವ್ ಆಗೋದಕ್ಕೆ, ಚಲಿಸೋದಕ್ಕೆ ಬೇಕಾದಂಥ ಪೂರಕವಾದಂಥ ಒಂದು ವಾತಾವರಣ ಈಗಾಗಲೇ ಇಲ್ಲಿ ನಿರ್ಮಾಣ ಆಗ್ತಿದೆ ವೀಕ್ಷಕರೇ. ಇದರ ಪ್ರಭಾವದಿಂದಾಗಿ ಮುಂದಿನ ಹತ್ತೊಂಬತ್ತನೇ ತಾರೀಕು ಇಲ್ಲ ಇಪ್ಪತ್ತೊಂದನೇ ತಾರೀಕಿನ ಒಂದು ಮಧ್ಯಾವಧಿ ವೇಳೆಗೆ ಅಂಡಮಾನ್ ನಿಕೋಬಾರ್ ದ್ವೀಪಕ್ಕೆ ಮುಂಗಾರು ಮಾರುತ ಪ್ರವೇಶ ಮಾಡಲಿಕ್ಕೆ ಬೇಕಾದಂಥ ಎಲ್ಲ ರೀತಿಯ ವಾತಾವರಣ ಇಲ್ಲಿ ನಿರ್ಮಾಣ ಆಗ್ತಿದೆ ವೀಕ್ಷಕರೇ. ಅದ್ರ ಇದರಿಂದಾಗಿ ಈ ಬಾರಿ ನಾನು ಕಳೆದ ಮಾರ್ಚ್ ತಿಂಗಳಲ್ಲಿ ಹೇಳಿದ್ದೆ ನಿಮಗೆ, ಈ ಬಾರಿ ಮುಂಚಿತವಾಗಿ ನೈಋತ್ಯ ಮುಂಗಾರು ಮಾರುತ ಅಂಡಮಾನ್ ನಿಕೋಬಾರ್ ದ್ವೀಪವನ್ನು ಪ್ರವೇಶ ಮಾಡುತ್ತೆ, ಹಾಗೆ ಕೇರಳವನ್ನು ಪ್ರವೇಶ ಮಾಡುತ್ತೆ ಅಂತ ಒಂದು ಮಾಹಿತಿಯನ್ನು ಸುಳಿವನ್ನು ನಿಮಗೆ ಕೊಟ್ಟಿದ್ದೆ. ಅದರಂತೆ ಈ ಬಾರಿ ಮುಂಗಾರು ಮಾರುತ ತನ್ನ ಒಂದು ಚಲನೆಯನ್ನು ಮುಂದುವರಿಸಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಖುಷಿಯನ್ನು ಕೊಡ್ತಕ್ಕಂಥ ವಿಚಾರ. ಹಾಗೆಯೇ ಹೇಳೋದಾದರೆ ಮುಂದಿನ ಒಂದೆರಡು ಮೂರು ದಿನಗಳಲ್ಲಿ ದಕ್ಷಿಣ ಭಾರತಕ್ಕೆ ಹೊಂದ್ಕೊಂಡಂತೆ, ಮಹಾರಾಷ್ಟ್ರಕ್ಕೆ ಹೊಂದ್ಕೊಂಡಂತೆ, ಹಾಗೆ ಕೊಂಕಣ ಗೋವಾ ತೀರ ಪ್ರದೇಶ ಅಂದರೆ ಗೋವಾದ ಕೊಂಕಣ ತೀರ ಪ್ರದೇಶ ಆಗಿರ್ಬೋದು, ಕರ್ನಾಟಕದ ಕರಾವಳಿ, ಕರ್ನಾಟಕದ ಘಟ್ಟ ಪ್ರದೇಶ, ಕೇರಳದ ಘಟ್ಟ ಪ್ರದೇಶ, ಕೇರಳದ ಕರಾವಳಿ ತೀರ ಪ್ರದೇಶ, ತಮಿಳುನಾಡಿಗೆ ಹೊಂದ್ಕೊಂಡಂತೆ ಹಾಗೂ ಆಂಧ್ರ ಪ್ರದೇಶ, ತೆಲಂಗಾಣಕ್ಕೆ ಹೊಂದ್ಕೊಂಡಂತೆ ಅಲ್ಲಲ್ಲಿ ಮಳೆಯಾಗ್ತಕ್ಕಂಥ ಲಕ್ಷಣಗಳು ಕೂಡ ಗೋಚರ ಆಗ್ತವೆ ವೀಕ್ಷಕರೇ. ಹಾಗೆಯೇ ನಾವು ಉತ್ತರ ಭಾರತದ ಕಡೆ ನೋಡೋದಾದರೆ ಉತ್ತರ ಭಾರತದ ರಾಜಸ್ಥಾನ ಆಗಿರ್ಬೋದು, ಹಾಗೆ ಬಿಹಾರ, ಉತ್ತರ ಪ್ರದೇಶ, ದಿಲ್ಲಿ, ಹರಿಯಾಣ, ಪಂಜಾಬ್ ಈ ಒಂದು ಭಾಗದಲ್ಲಿ ಯಾವುದೇ ಒಂದು ಮಳೆಯ ವಾತಾವರಣ ನಿರ್ಮಾಣ ಆಗುವುದಿಲ್ಲ. ಇಲ್ಲಿ ಮುಂದಿನ ಮೂರ್ನಾಲ್ಕು ದಿನಗಳ ಕಾಲ ಇನ್ನಷ್ಟು ಬಿಸಿಲಿನ ಒಂದು ಪ್ರಕೋಪ ಹೆಚ್ಚಾಗಿರುತ್ತೆ, ತೀವ್ರವಾದಂಥ ಬಿಸಿಲಿನ ಒಂದು ತೀವ್ರತೆ ಹೆಚ್ಚಾಗಿರುತ್ತೆ, ಬಿಸಿಗಾಳಿಯ ತೀವ್ರತೆಯಲ್ಲಿ ಹೆಚ್ಚಾಗಿರುತ್ತೆ. ಯಾವುದೇ ಒಂದು ಒಂದು ಬಂಗಾಳ ಕೊಲ್ಲಿಯಲ್ಲಿ ಉಂಟಾಗಿರ್ತಕ್ಕಂಥ ಒಂದು ಹವಾಮಾನ ವೈಪರೀತ್ಯ ಈ ಒಂದು ಪ್ರದೇಶದ ಮೇಲೆ ಪ್ರಭಾವವನ್ನು ಬೀರೋದಿಲ್ಲ. ಆದರೆ ಪಾಕಿಸ್ತಾನ ಹಾಗೂ ಭಾರತದ ಗಡಿಗೆ ಹೊಂದ್ಕೊಂಡಂತೆ ಜಮ್ಮು ಮತ್ತು ಕಾಶ್ಮೀರ ಅಂದರೆ ಪಾಕ್ ಆಕ್ರಮಿತ ಕಾಶ್ಮೀರಕ್ಕೆ ಹೊಂದ್ಕೊಂಡಂತೆ, ಶ್ರೀನಗರಕ್ಕೆ ಹೊಂದ್ಕೊಂಡಂತೆ, ಗಿಲ್ಗಿಟ್ ಬಾಲ್ಟಿಸ್ತಾನ್ ಹಾಗೂ ಶ್ರೀನಗರಕ್ಕೆ ಹೊಂದ್ಕೊಂಡಂತೆ ಅಲ್ಲಲ್ಲಿ ಮಳೆ ಆಗ್ತಕ್ಕಂಥ ಲಕ್ಷಣಗಳು ಗೋಚರ ಆಗ್ತವೆ. ಹಾಗೆ ನಾವು ಈಶಾನ್ಯ ಭಾರತಕ್ಕೆ ಈಶಾನ್ಯ ಭಾರತದ ಒಂದು ವಿಷಯಕ್ಕೆ ಬರೋದಾದರೆ, ಈಶಾನ್ಯ ಭಾರತಕ್ಕೆ ಸಂಬಂಧ ಸಿಕ್ಕಿಂ ಹಾಗೂ ಸಿಕ್ಕಿಂ ಗಡಿ ಗಡಿಭಾಗಕ್ಕೆ ಹೊಂದ್ಕೊಂಡಂತೆ, ನೇಪಾಳದ ಒಂದು ಗಡಿಭಾಗಕ್ಕೆ ಹೊಂದ್ಕೊಂಡಂತೆ ಕೂಡ ಮಳೆ ಆಗ್ತಕ್ಕಂಥ ಲಕ್ಷಣಗಳು ಇಲ್ಲಿ ಗೋಚರ ಆಗ್ತವೆ. ಕಠ್ಮಂಡುಗೆ ಅಂದರೆ ನೇಪಾಳದ ರಾಜಧಾನಿ ಕಠ್ಮಂಡುಗೆ ಹೊಂದ್ಕೊಂಡಂತೆ ಕೂಡ ಮುಂದಿನ ಎರಡು ಮೂರು ದಿನಗಳಲ್ಲಿ ಮಳೆ ಆಗ್ತಕ್ಕಂಥ ಸಾಧ್ಯತೆಗಳು ಕಂಡುಬರ್ತವೆ. ಆದರೆ ಉತ್ತರ ಭಾರತದ ಬಹುತೇಕ ಪ್ರದೇಶದಲ್ಲಿ ಮುಂದಿನ ಮೂರ್ನಾಲ್ಕು ದಿನಗಳಲ್ಲಿ ಹೆಚ್ಚು ಬಿಸಿಲಿನ ಪ್ರಕೋಪ ಇರತಕ್ಕಂಥ ಸಾಧ್ಯತೆಗಳು ಕೂಡ ಕಂಡುಬರ್ತವೆ. ಇಲ್ಲಿ ಯಾವುದೇ ಒಂದು ಮಳೆಯಾಗುವ ಲಕ್ಷಣಗಳು ಕಂಡುಬರ್ತಾ ಇಲ್ಲ. ಆದರೆ ದಕ್ಷಿಣ ಭಾರತದಲ್ಲಿ ಮುಂದಿನ ಮೂರ್ನಾಲ್ಕು ದಿನಗಳ ಕಾಲ ದಟ್ಟವಾದಂಥ ಮೋಡದ ವಾತಾವರಣ ನಿರ್ಮಾಣ ಆಗಿರುತ್ತೆ. ತಣ್ಣನೆ ಗಾಳಿ ಬೀಸ್ತಕ್ಕಂಥ ಕೂಡ ಸಾಧ್ಯತೆ ಇದೆ. ಗಂಟೆಗೆ ಮೂವತ್ತರಿಂದ ನಲವತ್ತು ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸ್ತಕ್ಕಂಥ ಕೂಡ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗೂ ದಕ್ಷಿಣ ಭಾರತದ ಪ್ರಮುಖ ರಾಜ್ಯಗಳಾದಂಥ ಕರ್ನಾಟಕ, ಕೇರಳ, ತಮಿಳುನಾಡು ಹೌದು ಹಾಗೂ ಗೋವಾದ ಕೊಂಕಣ ತೀರ ಪ್ರದೇಶಕ್ಕೆ ಹೊಂದ್ಕೊಂಡಂತೆ ಮಳೆಯಾಗ್ತಕ್ಕಂಥ ಲಕ್ಷಣಗಳು ಗೋಚರ ಆಗ್ತವೆ ವೀಕ್ಷಕರೇ. ಮುಂದಿನ ಒಂದು ಈ ಒಂದು ಮಾನ್ಸೂನ್ ಮಾರುತ ಅಂಡಮಾನ್ ನಿಕೋಬಾರ್ ದ್ವೀಪಕ್ಕೆ ಪ್ರವೇಶ ಮಾಡಲಿಕ್ಕೆ ಬೇಕಾದಂಥ ಎಲ್ಲ ರೀತಿ ಪೂರಕ ವಾತಾವರಣ ನಿರ್ಮಾಣ ಆಗ್ತಾಯಿದೆ. ಒಂದು ವೇಳೆ ಏನಾದರೂ ಈ ಒಂದು ಸುಳಿಗಾಳಿ ಏನಿದೆ, ಮೇಲ್ಮೈ ಸುಳಿಗಾಳಿ ಏನಾದರೂ ಚಂಡಮಾರುತವಾಗಿ ವಾಯುಭಾರ ಕುಸಿತವಾಗಿ ಏನಾದರೂ ಮಾರ್ಪಾಡು ಹೊಂದಿದರೆ ಮಾನ್ಸೂನ್ ಮಾರುತದ ಮೇಲೆ ಪ್ರಭಾವವನ್ನು ಬೀರ್ತಕ್ಕಂಥ ಸಾಧ್ಯತೆ ಇದೆ. ಮೇ ಇಪ್ಪತ್ತರ ನಂತರ ಏನ ಯಾವ ರೀತಿ ಒಂದು ಬೆಳವಣಿಗೆಯನ್ನು ಕಾಣ್ಬೋದು, ಇದು ಯಾವ ದಿಕ್ಕಿನತ್ತ ಚಲಿಸ್ಬೋದು. ಒಂದು ವೇಳೆ ಬಂಗಾಳ ಕೊಲ್ಲಿಯಲ್ಲಿ ಈ ಬಾರಿಯೂ ಕೂಡ ಏನಾದರೂ ವಾಯುಭಾರ ಕುಸಿತ ಚಂಡಮಾರುತವಾಗಿ ಮಾರ್ಪಾಟುಗೊಂಡ್ರೆ ಅದು ದಕ್ಷಿಣ ಅಂಡಮಾನ್ ಕಡೆಗೆ ಚಲಿಸಬೇಕಾದಂಥ ಮಾರುತದ ಮೇಲೆ ಪ್ರಭಾವವನ್ನು ಬೀರುತ್ತೆ. ಮುಂಗಾರು ಮಾರುತ ದುರ್ಬಲಗೊಳ್ತಕ್ಕಂಥ ಸಾಧ್ಯತೆಗಳು ಕೂಡ ಇರುತ್ತೆ ವೀಕ್ಷಕರೇ. ಹಾಗಾಗಿ ಮೇ ತಿಂಗಳ ಹದಿನೈದರಿಂದ ಜೂನ್ ತಿಂಗಳ ಹದಿನೈದು ಅತ್ಯಂತ ಮಹತ್ವದ ಒಂದು ದಿನ ಅಂತ ಹೇಳ್ಬೋದು, ಮಹತ್ವದ ತಿಂಗಳು ಅಂತ. ಈ ಒಂದು ಒಂದು ತಿಂಗಳ ಅವಧಿಯಲ್ಲಿ ಅರಬ್ಬಿ ಸಮುದ್ರ, ಬಂಗಾಳ ಕೊಲ್ಲಿ, ದಕ್ಷಿಣ ಹಿಂದೂ ಮಹಾಸಾಗರಕ್ಕೆ ಹೊಂದ್ಕೊಂಡು ಒಂದು ಹೊಂದಿಕೊಂಡಂತೆ ಯಾವುದೇ ಒಂದು ಸುಳಿಗಾಳಿ ಆಗಿರ್ಬೋದು, ವಾಯುಭಾರ ಕುಸಿತ ಆಗಿರ್ಬೋದು, ಬಂಗಾಳ ಕೊಲ್ಲಿಯ ಭಾಗಕ್ಕಾಗಿರ್ಬೋದು, ಅರಬ್ಬಿ ಸಮುದ್ರದಲ್ಲಾಗಿರ್ಬೋದು, ಏನಾದರೂ ಚಂಡಮಾರುತಗಳು ರೂಪುಗೊಂಡ್ರೆ ಅದು ಮಾನ್ಸೂನ್ನ ಮೇಲೆ ಪ್ರಭಾವವನ್ನು ಬೀರುತ್ತೆ. ದೇಶದ ಕೋಟ್ಯಾಂತರ ರೈತರ ಒಂದು ಬದುಕಿನ ಮೇಲೆ ಪರಿಣಾಮವನ್ನು ಬೀರುತ್ತೆ. ದೇಶದ ಕೃಷಿ ವ್ಯವಸ್ಥೆ ಮೇಲೆ ಕೂಡ ಪರಿಣಾಮ ಬೀರುತ್ತೆ ವೀಕ್ಷಕರೇ. ಹಾಗಾಗಿ ಕಾದು ನೋಡೋಣ ಮುಂದಿನ ದಿನಗಳಲ್ಲಿ ಇದು ಯಾವ್ಯಾವೆಲ್ಲ ಒಂದು ಪ್ರಕ್ರಿಯೆಯನ್ನು ಪಡೆಯುತ್ತೆ, ಮುಂದಿನ ದಿನಗಳಲ್ಲಿ ಮಾನ್ಸೂನ್ ಮಾರುತ ಹೇಗಿರುತ್ತೆ ಈ ಕುರಿತು ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ನಾನು ಮತ್ತೆ ಭೇಟಿಯಾಗ್ತೀನಿ. ನಾನು ನನ್ನ ಕಾರ್ಯಕ್ರಮ ಕಾರ್ಯಕ್ರಮ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಕಾರ್ಯಕ್ರಮಕ್ಕೆ ನೀವು ಕಾಮೆಂಟ್ಸ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ನಾನು ಪ್ರಮೋದ ಕರಗೂರು ವೀಕ್ಷಕರೇ, ನಮಸ್ಕಾರ.